Rajanna ಅವರು ಕೂಡ ಒಂದು ಬಹಿರಂಗ ಹೇಳಿಕೆ ಕೊಟ್ಟಿದ್ರು, ಅದು ಹೈಕಮಾಂಡ್ ವಿರುದ್ಧನೇ ಕೂಡ ಮಾತನಾಡಿ, ಯಾಕಂದ್ರೆ ರಾಹುಲ್ ಗಾಂಧಿ ಕೂಡ ಆ ವಿಚಾರವಾಗಿ ಒಂದು ರೀತಿ ರೈಸ್ ಮಾಡಿದ್ರು. ಹೀಗಾಗಿ ಅದನ್ನ ಒಂದು ರೀತಿ ಪಕ್ಷದಲ್ಲಿ ಕೂಡ ವಿರೋಧ ವ್ಯಕ್ತಪಡಿಸಿ, ಹಾಗಾಗಿ ಅವ್ರ ವಿರೋಧ ಕ್ರಮ ಆಯಿತು. ಈಗ DkShivakumar ಕೂಡ ಸದನದಲ್ಲಿ ಈ ಗೀತೆ ಹೇಳಿದ್ದಾರೆ, ಅದು ಒಂದು ಸಂಘದ ಗೀತೆ ಅನ್ನೋ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಅಂತ.
ನೋಡಿ, ಹೊರಗಡೆ ಹೇಳಿದ್ರೆ ಇವರು ಕೇಳಬೇಕಾಗಿತ್ತು. ಅಸೆಂಬ್ಲಿಲಿ ಹಿಂಗೆ ಮಾತನಾಡಿ ಹಿಂಗೆ ಮಾತನಾಡಬಾರ್ದು ಅಂತಕ್ಕಂಥದ್ದು ಯಾವುದು ಕೂಡ ಇಲ್ಲ. ಆ RSSಗೆ ಇದನ್ನು ಯಾವಾಗ ಹೇಳಿದ್ದಾರೆ, ಸಂದರ್ಭ ಏನು, ಆ ಸಂದರ್ಭ ಯಾತಕ್ಕೆ ಬತ್ತು ಅಂತಕ್ಕಂಥದ್ದು ಇವ್ರು ಒಂದು ನಿಮಿಷ ಯೋಚನೆ ಮಾಡಿದ್ರೆ ಇದ್ಯಾವುದು ಕೂಡ ಹೊರಗಡೆ ಬಹಿರಂಗ ಮಾಡಲಿಕ್ಕೆ ಆಗೋದೇ ಇಲ್ಲ. ಇನ್ನು ಕಾಂಗ್ರೆಸ್ ಕಚೇರಿಲ್ಲೋ ಬೇರೆ ಎಲ್ಲರೂ ಮಾಡಿದರೆ ಇವರು ಕೇಳಬೇಕಾಯ್ತು. ರೆಕಾರ್ಡ್ನ ಅಸೆಂಬ್ಲಿಲಿ ಮಾತಾಡಿದಂಥ ರೆಕಾರ್ಡ್ಸ್ನ ತಂದರೆ ಯಾವ ಕಾನ್ಸೆಪ್ಟಲ್ಲಿ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ ಅನ್ನೋದ ಪ್ರತಿಯೊಬ್ಬರಿಗೂ ಅಲ್ಲಿರ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಅರ್ಥವಾಗ್ತದೆ. ಕೆಲವರಿಗೆ ಇದನ್ನೇ ನ್ಯೂಸೆನ್ಸ್ ಮಾಡಬೇಕು, ಉಪಮುಖ್ಯಮಂತ್ರಿಗಳು ಕೆಮ್ಮಿದ್ರು ಏನಾರು ಹುಡುಕ್ತಾರೆ, ಕುಂತ್ರು ಏನಾರು ಹುಡುಕ್ತಾರೆ, ಈ ಥರ ಹುಡುಕ್ಬೇಕು ಅಂತಕ್ಕಂಥ ಲೋ ಮೆಂಟಾಲಿಟಿ ಇರ್ತಕ್ಕಂಥವ್ರಿಗೆ ಮೊಸರಲ್ಲಿ ಕಲ್ಲು ಹುಡುಕ್ಬೇಕು ಅಂತ ಹೇಳ್ತಾರಲ್ಲ, ಹಂಗೆ ಏನಾರು ಹುಡುಕ್ಬೇಕು ಅಂತಕ್ಕಂಥದ್ದು ಒಂದು ಚಿಂತನೆ ಮಾಡೋರು ಮಾಡ್ತಾರೆ.
ಸೆಪ್ಟೆಂಬರ್ ಕ್ರಾಂತಿ ಆದರೆ DkShivakumar ಮುಖ್ಯಮಂತ್ರಿ ಆಗ್ತಾರಾಗಿದ್ರೆ
ನೋಡಿ, ಯಾವ ಕ್ರಾಂತಿನೂ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕಾರ ನಡೆಸ್ತಿದ್ದಾರೆ ಅಲ್ವಾ? ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ. ಎಲ್ಲರನ್ನ 139, 140 ವಿಶ್ವಾಸಕ್ಕೆ ತೆಗೆದುಕೊಂಡು ಮುಖ್ಯಮಂತ್ರಿಗಳು ಅಡ್ಮಿನಿಸ್ಟ್ರೇಷನ್ ಮಾಡ್ತಿದ್ದಾರೆ. ಡೆವಲಪ್ಮೆಂಟ್ಗೂ ಹಣ ಕೂಡ ಕೊಡ್ತಾ ಇದ್ದಾರೆ. ಯಾವೊಂದು ಅಪಸ್ವರ ಮುಖ್ಯಮಂತ್ರಿಗಳು ಇಲ್ಲದೇ ಇದ್ಮೇಲೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಏನು ಕ್ರಾಂತಿ ಆಯ್ತದೆ? ಇವರೆಲ್ಲ ಭ್ರಮೆ. ಅಧಿಕಾರದಲ್ಲಿದ್ದಾಗ ಒಂದು ಹೇಳ್ತಾರೆ, ಅಧಿಕಾರ ಬಿಟ್ಟೋದಾಗ ಇನ್ನೊಂದು ಹೇಳ್ತಾರೆ. ಯಾವ ಕ್ರಾಂತಿನೂ ಇಲ್ಲ, ಬದನೆಕಾಯಿನೂ ಇಲ್ಲ.
ಯಾಕಂದ್ರೆ DkShivakumar ಮುಖ್ಯಮಂತ್ರಿ ಆಗುವಂತ ಸಾಕಷ್ಟು ಜನ ಕಾರ್ಯಕರ್ತರು ಕೂಡ ಒಂದು ರೀತಿ ಇತ್ತು, ಆಸೆ ಇತ್ತು. ಹೀಗಾಗಿ ಅವರ ಒಂದು ಆಸೆಯಲ್ಲಿ ಕೂಡ ನೀವು ಕೂಡ ನಿರೀಕ್ಷೆ ಮಾಡಿದ್ರಿ ಅವರು ಮುಖ್ಯಮಂತ್ರಿ ಆಗಬೇಕು ಅಂತ. ಹೀಗಾಗಿ ಸರ್
ನೋಡಿ, ಯಾರ್ಯಾರ ಹಣೆ ಬರದಲ್ಲಿ ಹೇಳೋಕ್ಕಾಗೋದಿಲ್ಲ. ಈಗ ಕುಮಾರಸ್ವಾಮಿ ಏಜ್ಗೆ ಮುಖ್ಯಮಂತ್ರಿ 2 ಸಾರಿ ಆಯ್ತಾರೆ ಅಂತಿತ್ತ, ಯಡಿಯೂರಪ್ಪನವರು 4-5 ಸಾರಿ ಮುಖ್ಯಮಂತ್ರಿ ಆಯ್ತಾರೆ ಅಂತಿತ್ತ, SM ಕೃಷ್ಣವರು ಮುಖ್ಯಮಂತ್ರಿ ಆಯ್ತಾರೆ ಅಂತಿತ್ತ, ವೀರಪ್ಪ ಮೊಯ್ಲಿಯವರು, ಶಿವಕುಮಾರ ಹಣೆಯಲ್ಲಿ ಏನಾದರೂ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ ಆಗಬೇಕು ಅಂತಕ್ಕಂಥದ್ದು ಹಣೆ ಬರದಲ್ಲಿ ಇದ್ದರೆ ನಾವು ನೀವು ತಪ್ಸಕ್ಕೆ ಯಾರು ಇವರೇ? 13ರಿಂದ 18 ಸಿದ್ದರಾಮಯ್ಯನವರು ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ. 18, 19ರಿಂದ 18ರಿಂದ ಈಗ ಕಂಟಿನ್ಯೂ 23ರಿಂದ ಈಗ ನಡೆಸ್ತಿದ್ದಾರೆ. ಎರಡನೇ ಸಾರಿಗೆ ಅವರು ಮುಖ್ಯಮಂತ್ರಿ ಆಯ್ತಾರೆ ಅಂತ ಯಾರು ಗೊತ್ತಿತ್ತು? ಜನ ಕಾಂಗ್ರೆಸ್ಗೆ 139, 140 ಕೊಟ್ಟಾದ್ಮೇಲೆ ಅವ್ರಿಗೊಂದು ಅವಕಾಶ ಆಯಿತು, ನಡ್ಸ್ಕೊಂಡು ಬರ್ತಿದ್ದಾರೆ. ಎಲ್ಲ MLAಗಳು ಕೂಡ ಸಂತೋಷವಾಗಿದ್ದಾರೆ. ಯಾರ ಹಣೆ ಬರದಲ್ಲಿ ಏನಿದೆಯೋ, ಈ ಕುಮಾರಸ್ವಾಮಿ ಕೇಂದ್ರ ಸರ್ಕಾರದ ಮಂತ್ರಿ ಆಯ್ತಾರೆ ಅಂತ ಯಾರು ಊಹೆ ಮಾಡಿದ್ರಾ?
MLA ಬಿಟ್ಟು MPಗೆ ಹೋಯ್ತಾನೆ, ಅಲ್ಲಿ ಗೆಲ್ತಾರೆ, ನೆಕ್ಸ್ಟ್ ಸರ್ಕಾರ ಬರ್ತದೆ, ಅಲ್ಲಿ ಇಂಡಸ್ಟ್ರಿ ಮಿನಿಸ್ಟರ್ ಆಯ್ತಾರೆ ಅಂತ ಯಾರಾದ್ರು ಜ್ಯೋತಿಷಿ ಹೇಳಿದ್ರಾ? ಯಾರ ಹಣೆ ಬರದಲ್ಲಿ ಏನಿರ್ತದೋ ಯಾರೂ ಹೇಳೋಕ್ಕಾಗೋದಿಲ್ಲ ಅಲ್ವಾ?
ಭವಿಷ್ಯದಲ್ಲಿ ಹಾಗಾದ್ರೆ ಆಗ್ಬೋದಾ ಸರ್, DkShivakumar ಮುಖ್ಯಮಂತ್ರಿ ಆಗ್ಬೋದಾ ಭವಿಷ್ಯದಲ್ಲಿ ಅಂತ?
ಹಣೆ ಬರದಲ್ಲಿ ಇದ್ದರೆ ಯಾರೂ ತಪ್ಸೋಕ್ಕಾಗೋದಿಲ್ಲ.
ಇಷ್ಟು ಕೂಡ ಶಾಸಕ STSomashekhar ಅವರ ಸ್ಪಷ್ಟವಾದ ಮಾತು. ಕ್ಯಾಮರಾ ಪರ್ಸನ್ ವಿನೋದ್ ಜೊತೆ ಅನಿಲ್ ಕಲ್ಕೆರೆ, TV9 Bengaluru.